ಬೇರೆ ಧರ್ಮದವರು ಬೇಕಾದಷ್ಟು ಮಕ್ಕಳನ್ನ ಹೆರಬಹುದು, ಎಷ್ಟು ಮಕ್ಕಳನ್ನ ಹುಟ್ಟಿಸಿದ್ರೂ ಕಾಂಗ್ರೆಸ್ಗೆ ನಡೆಯುತ್ತೆ. ಆದ್ರೆ ಹಿಂದೂಗಳಿಗೆ ಭಾಗವತ್ ಕರೆ ಕೊಟ್ರೆ ನೋವಾಗುತ್ತೆ. ಮೋಹನ್ ಭಾಗವತ್ ಹೇಳಿಕೆಗೆ ಪ್ರಹ್ಲಾದ್ ಜೋಶಿ ಸಮರ್ಥನೆ ಕೊಟ್ಟಿದ್ದಾರೆ. ನಾವಿಬ್ಬರು ನಮಗೆ ಮೂವರು ಅನ್ನೋ ಹೇಳಿಕೆಗೆ ಇದು ಸಮರ್ಥನೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ರೀತಿಯಾಗಿ ಕಿಡಿಕಾರಿದ್ದಾರೆ.
ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯವರು ಬೇರೆ ಧರ್ಮದವರು ಬೇಕಾದಷ್ಟು ಮಕ್ಕಳನ್ನ ಹುಟ್ಟಿಸಿದ್ರು ನಡೀತದ. ಹಿಂದೂಗಳಿಗೆ ಮೋಹನ್ ಭಾಗವತ್ ಕರೆ ಕೊಟ್ಟರೆ ಅವರಿಗೆ ಬ್ಯಾನಿ ಆಗ್ತದೆ. ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯವರು ಬೇರೆ ಧರ್ಮದವರು ಬೇಕಾದಷ್ಟು ಮಕ್ಕಳನ್ನ ಹುಟ್ಟಿಸಿದ್ರು ನಡೀತದ. ಹಿಂದೂಗಳಿಗೆ ಮೋಹನ್ ಭಾಗವತ್ ಕರೆ ಕೊಟ್ಟರೆ ಅವರಿಗೆ ಬ್ಯಾನಿ ಆಗ್ತದೆ.
ಗಮನಿಸ್ತಾ ಇದ್ದೀರಾ ನೀವು ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆಯನ್ನ. ಮೋಹನ್ ಭಾಗವತ್ ಅವರು ಕರೆ ಕೊಟ್ಟ ಹೇಳಿಕೆಗೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು. ಬೇರೆ ಧರ್ಮದವರು ಬೇಕಾದಷ್ಟು ಮಕ್ಕಳನ್ನ ಹೆರಬಹುದು, ಎಷ್ಟು ಮಕ್ಕಳನ್ನ ಹುಟ್ಟಿಸಿದ್ರೂ ಕೂಡ ಕಾಂಗ್ರೆಸ್ ಕೇಳೋದಿಲ್ಲ. ಅದೇ ಹಿಂದೂಗಳಿಗೆ ಮೋಹನ್ ಭಾಗವತ್ ಅವರು ಕರೆ ಕೊಟ್ರೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರಿಗೆ ನೋವಾಗುತ್ತೆ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರು ಕೊಟ್ಟಿರುವಂಥ ಹೇಳಿಕೆ ಇದು. ಮೋಹನ್ ಭಾಗವತ್ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಕರೆ ಕೊಟ್ಟಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಸಮರ್ಥನೀಯವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಹೇಳಿಕೆ ಕೊಟ್ಟಿರೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋ ರೀತಿಯಾಗಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದು. ಅಂದ್ರೆ ಹಿಂದೂಗಳು ಕೂಡ ಎರಡು ಮೂರು ಮಕ್ಕಳನ್ನ ಮಾಡಿಕೊಳ್ಬಹುದು ಅನ್ನೋ ನಿಟ್ಟಿನಲ್ಲಿ ಮೋಹನ್ ಭಾಗವತ್ ಅವರು ಏನು ಕರೆ ಕೊಟ್ಟಿದ್ರು ಆ ಹೇಳಿಕೆಗೆ ಇವರು ಪೂರಕವಾಗಿ ಸಮರ್ಥನೆ ಕೊಟ್ಕೊಂಡಿರೋದು.